ಎಡನೀರು ಮಠಾಧೀಶರಾದ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಸ್ವಾಮೀಜಿಯವರ ಪಂಚಮ ಚಾತುರ್ಮಾಸ್ಯ ವ್ರತಾಚರಣೆ ಎಡನೀರು ಮಠದಲ್ಲಿ ಇದೇ ಬರುವ ಜು.10ರಿಂದ ಸೆ.7ರವರೆಗೆ ವಿವಿಧ ವೈದಿಕ, ಧಾರ್ಮಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ವಿಜೃಂಭಣೆಯಿಂದ ನಡೆಯಲಿದೆ. ಈ ಬಗ್ಗೆ ಎಡನೀರು ಶ್ರೀಗಳ ನೇತೃತ್ವದಲ್ಲಿ ಊರ ಪರವೂರ ಭಕ್ತಾದಿಗಳ ಮಹಾಸಭೆ ಎಡನೀರು ಶ್ರೀಮಠದಲ್ಲಿ ನಡೆದಿದೆ. ಚಾತುರ್ಮಾಸ್ಯ ಸಂದರ್ಭದಲ್ಲಿ ವಿವಿಧ ವಲಯಗಳಿಂದ ಹಸಿರುವಾಣಿ ಸಹಿತ ವಿವಿಧ ಸೇವೆಗಳನ್ನು ನೆರವೇರಿಸುವ ಅವಕಾಶವನ್ನು ಕಲ್ಪಿಸಿಕೊಡಲಾಗಿದ್ದು, ವಿಶೇಷವಾಗಿ ಚಾತುರ್ಮಾಸ್ಯ ಸಂದರ್ಭ ಶನಿವಾರ ಹಾಗೂ ಭಾನುವಾರ ಶ್ರೀಮಠಕ್ಕೆ ಭಕ್ತಾದಿಗಳು ಅಧಿಕ ಸಂಖ್ಯೆಯಲ್ಲಿ ಆಗಮಿಸಲಿದ್ದಾರೆ. ಆದ್ದರಿಂದ ವ್ಯವಸ್ಥೆಗಿರುವ ವಿವಿಧ ವಲಯಗಳ ಎಡನೀರು ಶ್ರೀಮಠದ ಕಾರ್ಯಕರ್ತರು ತಮ್ಮ ಸೇವಾ ದಿನಾಂಕವನ್ನು ತಿಳಿಸಬೇಕು ಅಂತ ವಿನಂತಿಸಲಾಗಿದೆ. ಅದೇ ರೀತಿ ವಿವಿಧ ಪ್ರದೇಶಗಳಿಂದ ಬರುವ ಹಸಿರುವಾಣಿ ಹೊರೆ ಕಾಣಿಕೆಯ ದಿನಾಂಕವನ್ನ ಮುಂಚಿತವಾಗಿ ತಿಳಿಸಬೇಕಾಗಿದೆ. ಚಾತುರ್ಮಾಸ್ಯ ಸಮಯದಲ್ಲಿ ಶ್ರೀಮಠದಲ್ಲಿ ವಿವಿಧ ಸೇವೆಗಳನ್ನು ಮಾಡಲು ಅವಕಾಶವಿದ್ದು, ಪೂರ್ಣ ಸೇವೆಗೆ 50,000 ರೂಪಾಯಿ, ವಿಶೇಷ ಭಿಕ್ಷಾ ಸೇವೆಗೆ 25,000, ಭಿಕ್ಷಾ ಸೇವೆಗೆ 10,000, ಪಾದಪೂಜೆಗೆ 2,500, ಕಾರ್ತಿಕ ಪೂಜೆಯೊಂದಿಗೆ ಪಾದುಕಾ ಪೂಜೆ 5,000, 100 ಭಕ್ತರಿಗೆ ಅನ್ನದಾನ 10,000, 250 ಭಕ್ತರಿಗೆ ಅನ್ನದಾನ ಸೇವೆಗೆ 25,000 ರೂಪಾಯಿ ಇದೆ ಅಂತ ಚಾತುರ್ಮಾಸ್ಯ ಸಮಿತಿ ತಿಳಿಸಿದೆ. ಇನ್ನು ಗುರುಗಳ ಚಾತುರ್ಮಾಸ್ಯ ವ್ರತಾಚರಣೆ ವೇಳೆಯಲ್ಲಿ ದೈನಂದಿನ ಪೂಜಾ ಸಮಯ ಬೆಳಗ್ಗೆ 7ರಿಂದ 8:30, ಮಧ್ಯಾಹ್ನ 12:30 ಹಾಗೂ ಸಾಯಂಕಾಲ 5:30ಕ್ಕೆ ಅಂತ ಸಮಿತಿ ತಿಳಿಸಿದೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.